ನಮಸ್ಕಾರ ವೀಕ್ಷಕರೇ, Kalarangatv ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿಮಗೆ ತಮ್ನೇಲ್ ನೋಡಿ ಮತ್ತು ಫಸ್ಟ್ನೇ ಸೀನ್ ನೋಡಿ ಗೊತ್ತಾಗಿರುತ್ತೆ ನಾ ಯಾವ ಒಂದು ಚಿತ್ರದ ಶೂಟಿಂಗ್ ಸ್ಪಾಟ್ನ ತೋರ್ಸಕ್ಕೆ ಬಂದಿದ್ದೀನಿ ಅಂತ. ಹೌದು, ಕಾಟೇರ ಚಿತ್ರ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅಭಿನಯದ ಅದ್ಭುತ ಪ್ರದರ್ಶನ ಕಂಡಂಥ ಒಂದು ಮೂವಿ. ಇದರಲ್ಲಿ ತುಂಬ ಮೆಸೇಜ್ ಇದೆ. ಅದರಲ್ಲಿ ಒಲೆ ಮಾರಿ ಅಂತನ್ನೋದು ಒಂದು ಮೆಸೇಜು. ಆ ಒಲೆ ಮಾರಿ ತಂದಂಥ ಒಂದು ದೃಶ್ಯ ವೀಕ್ಷಕರೇ ಇದೇ ಮರದಲ್ಲಿ ಹತ್ರನೇ ಆಗಿರೋದು. ಅದು ನಿಮಗೆ ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತೀನಿ ಮತ್ತು ಆ ಗುರುತುಗಳನ್ನು ತೋರಿಸ್ತೀನಿ. ಅವರು ಯಾವ ಕಡೆಯಿಂದ ಬಂದರು, ಅಲ್ಲಿ ಎಲ್ಲಿ ಒಲೆ ಮಾರಿ ಸೆಟ್ ಹಾಕಿದ್ದು ಅದನ್ನೆಲ್ಲ ತೋರಿಸ್ತೀನಿ. ಇದೇ ಒಂದು ಆ ಸ್ಥಳ ವೀಕ್ಷಕರೇ. ಬನ್ನಿ, ಯಾವ್ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡ್ಕೊಬರೋಣ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೇಮ್ ಮ್ಯಾಚ್ ಮಾಡೋಣ. ಕಾಟೇರ ಚಿತ್ರದಲ್ಲಿ ಒಲೆ ಮಾರಿ ತರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ಮರ ವೀಕ್ಷಕರೇ. ಇಲ್ಲೇ ಸೆಟ್ ಹಾಕಿರ್ತಾರೆ. ಅಲ್ಲಿ ಆ ಒಂದು ಗರ್ಭಗುಡಿ ಥರ ಸೆಟ್ ಹಾಕಿರ್ತಾರೆ. ಅಲ್ಲಿ ಕಟ್ಟಿರ್ತಕ್ಕಂಥ ದಾರ ಇನ್ನೂ ಹಾಗೇ ಇದೆ ನೋಡಿ, ನೋಡಿ ಹಾಗೇ ಇದೆ. ನಿಮಗೆ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡೋದನ್ನ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ.
ಕೇಳಿದೆ ಅಣ್ಣ, ನಾನು ಕೇಳಿದೆ ಅವನಿಗೆ. ಅದು ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂತ ಒಂದು ರೂಪಾಯಿ ರೂಪಾಯಿಗೆ ಮೇಂಟೈನ್ ಮಾಡ್ತಾರಂತಲ್ಲ ಬಿಸ್ನೆಸ್ ಸಿಸ್ಟಮ್ ಅಂದ್ರೆ.
ಕಲ್ಲು ನೋಡಿ, ಮತ್ತು ಹಿಂದ್ಗಡೆ ಮಲ್ಲಯ್ಯನ ಕೆರೆ ಅಂತ ಬೋರ್ಡ್ ಹಾಕಿರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮರ, ಅದನ್ನು ಹತ್ರಕ್ಕೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ.
ಎಲ್ಲ ಎಲ್ಲ ಕ್ಲಾರಿಟಿ ಇರುತ್ತೆ, ಇರೋದು ಮಾಡಲೇಬೇಕು ಅಂತ
ಇದೇ ಒಂದು ಮರ.
ಕೊಡ್ತಾರೆ. ಸೊ ಆಯ್ತಾ ಎಲ್ಲ ಸಿಕ್ಕಲ್ಲ ಅಂತ ಆ ಸೈಡ್.
ಈ ಜಾಗದಲ್ಲಿ ವೀಕ್ಷಕರೇ ಮೆಟ್ಲುಗಳಿರುತ್ತೆ, ಸ್ಟೆಪ್ಪು ಒಂದು ಎರಡು ಮೂರು ಸ್ಟೆಪ್ ಇರುತ್ತೆ. ಅಲ್ಲಿ ಗುರುತು ಹಾಗೇ ಇದೆ. ಆ ಕಡೆ ಈ ಕಡೆ ಕಲ್ಲುಗಳು, ಮತ್ತು ಅಲ್ಲಿ ಆ ಕಡೆ ಸೈಡ್ ಇದೆಯಲ್ಲ ಅದು ಹಾಗೇ ಇದೆ ನೋಡಿ ವೀಕ್ಷಕರೇ. ಇಲ್ಲೇ ಒಲೆ ಮಾರಿ ತರ್ತಕ್ಕಂಥ ಒಂದು ದೃಶ್ಯ ಆಗಿರೋದು ಇದೇ ಜಾಗದಲ್ಲಿ.
ಆ ಮರನು ನಿಮಗೆ ಗುರ್ತಾಗಿ ಕಾಣುತ್ತೆ ನೋಡಿ. ಇದಿಷ್ಟು ಭೂತ್ ಬಂಗ್ಲೆ ಇದು. ಇಷ್ಟು ದೃಶ್ಯಗಳನ್ನ ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ವೀಕ್ಷಕರೇ. ಯಾಕಂದ್ರೆ ಈ ಜಾಗದಲ್ಲಿ ಕಾಟೇರ ನಡೆದಿದ್ದ, ಒಲೆ ಮಾರಿ ಎಲ್ಲ ತಂದಿದ್ದು ಇದಿರ್ಲೇನಾ, ಆ ದೃಶ್ಯಗಳಲ್ಲಿ ಹಂಗೆ ಕಾಣಿಸೋದೇ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ನಾನು ಈ ಒಂದು ವಿಡಿಯೋನ ಶೂಟ್ ಮಾಡ್ಬೇಕಾದ್ರೆ ನೋಡಿ, ಆಟೋ ಒಂದು ಆಟೋ ನಿಂತಿದೆ, ಅದರಲ್ಲಿ ಕಾಟೇರ ಚಿತ್ರನೂ ಕೂಡ ಇದೆ. ನಾನು ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ನೋಡಿದ ತಕ್ಷಣ ವಾವ್, ಎಂಥ ಮಿರಾಕಲ್ ಅಂತ ಅನ್ನಿಸ್ತು. ತುಂಬ ಅಂದ್ರೆ ತುಂಬಾನೇ ಖುಷಿ ಆಯಿತು. ಮತ್ತೆ ಇಲ್ಲಿ ಇನ್ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ, ಅವರು ದರ್ಶನ್ ಸರು ಒಲೆ ಮರಿನ ಕೆಳಗಡೆ ಕಲ್ಲಿಗೆ ಹೊಡಿತಾ ಇರ್ತಕ್ಕಂಥ ಒಂದು ದೃಶ್ಯ ಈ ಒಂದು ಆ್ಯಂಗಲಲ್ಲಿ ಶೂಟ್ ಮಾಡಿದ್ದಾರೆ ವೀಕ್ಷಕರೇ. ನೋಡಿ, ದರ್ಶನ್ ಸರ್ ಇದೇ ಸ್ಟೆಪ್ ಹತ್ರನೇ ಕೂತಿರ್ತಾರೆ. ಇಲ್ಲಿ ಸೆಟ್ ಹಾಕಿರ್ತಾರೆ. ಇಲ್ಲಿ ನೋಡಿ, ಇದೇ ಕಲ್ಲು ನಿಮಗೆ ಅಲ್ಲಿ ಸೆಟ್ ಹಾಕಿರೋ ಗುರುತು ಇನ್ನೂ ಹಾಗೆ ಕಾಣಿಸ್ತಿದೆ ನೋಡಿ. ಇಲ್ಲಿ ಹಾಕಿರ್ತಾರೆ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಕಿದ್ರೆ ವೈಟ್ ವೈಟ್ ಇದು ಕಾಣಿಸ್ತಿದೆಯಲ್ಲ, ಇದು ಕಾಣಿಸ್ತಿದೆ. ಅಲ್ಲಿ ಕೆಂಪುದು ಕುಂಕುಮದ್ನೆಲ್ಲ ಹಾಕಿದ್ದು ಮತ್ತೆ ದಾರ ಕಟ್ಟಿರೋದೆಲ್ಲ ಹಾಗೇ ಇದೆ. ಇದೇ ಜಾಗದಲ್ಲಿ ಕೂತಿರ್ತಾರೆ ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೂ ದೃಶ್ಯಗಳು ಇದೇ ಒಂದು ಮರದ ಕೆಳಗಡೆ ಆಗಿರ್ತಕ್ಕಂಥದ್ದು. ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರ ಅಂತ ಭಾವಿಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಚಿತ್ರದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
Cinema ಹಾಗೂ ವಸ್ತುಗಳ ಜಾಹೀರಾತಿಗಾಗಿ ಸಂಪರ್ಕಿಸಿ WhatsApp number eight one zero double five two nine zero double eight.